ಆದೇಶ ಮಾಡಿದ ನಂತರ ಪತ್ರಿಕೆ ಮಾ ಮಿತ್ರರೆಲ್ಲ ಆ ಕರ್ನಾಟಕ ಕಾವೇರಿ ಗ್ರಾಮೀಣ ಬ್ಯಾಂಕ್ಗೆ ಹೋದಂಥ ಸಂದರ್ಭದಲ್ಲಿ ಆ ಪತ್ರಿಕಾ ಮಾಧ್ಯಮದವ್ರಿಗೂ ಸರಿಯಾದ ಒಂದು ಉಡಾಫೆ ಒಂದು ಉತ್ತರವನ್ನು ಕೊಟ್ಟಿರ್ತಾರೆ. ಇದು ಪತ್ರಿಕಾ ಮರೆ ಉಡಾಫೆ ಉತ್ತರ ಕೊಟ್ಟಿರೋದು ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ಖಂಡಿತ ಖಂಡಿಸ್ತದೆ. ಯಾಕಂದರೆ ಪತ್ರಿಕೆ ಮಾಧ್ಯಮ ಒಂದು ಅಂಗ ನಮಗೆ. ಯಾಕಂದರೆ ಇಡೀ ಎಲ್ಲ ಸುದ್ದಿ ಮಾಧ್ಯಮಗಳು ಮತ್ತು ರೈತರುಗಳು ಎಲ್ಲ ಪ್ರತಿಯೊಂದು ಸಮಸ್ಯೆಗಳನ್ನು ಬಿತ್ತರದ ಬಿತ್ತರಿಸತಕ್ಕಂಥ ಒಂದು ಪತ್ರಿಕಾ ಮಾಧ್ಯಮದವರು ಈ ಥರ ಉಡಾಫಾಗಿ ಅವಮಾನ ಮಾಡಿದಿರೋದು ಕರ್ನಾಟಕ ರಾಜ್ಯ ರೈತ ಸಂಘ ಖಂಡಿಸ್ತಾ ಇದೆ. ಅದರಿಂದ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಆ ವ್ಯವಸ್ಥಾಪಕರುಗಳನ್ನು ಕೂಡಲೇ ಸಸ್ಪೆಂಡೇ ಮಾಡಬೇಕು ನಮಗೆ. ಅದು ನಾವು ಕೇಳ್ತಾ ಇರೋದು. ಯಾಕಂತಂದರೆ ಕನ್ನಡ ಬರಲ್ಲ ಅಂದಮೇಲೆ ಅವರು ಅನಾಲಾಯಕು, ಆ ನಮ್ಮ ಕರ್ನಾಟಕ ಕಾವೇರಿ ಗ್ರಾಮೀಣ ಬ್ಯಾಂಕ್ ಲಾಯಕ್ಕಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹೊನ್ನೂರು ಬಸವಣ್ಣ ಅಂತ ಜಿಲ್ಲಾಧ್ಯಕ್ಷರು ಏನಿವತ್ತು ಚಾಮರಾಜನಗರ ಕರ್ನಾಟಕ ಕಾವೇರಿ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕರು ಅಲ್ಲಿ ಹೋದಂಥ ರೈತರಿಗೆ ಯಾವುದೇ ರೀತಿಯಾದ ರೆಸ್ಪಾನ್ಸ್ ಕೊಡದೆಯೇ, ಕೂತ್ಕೊಂಡು ಸೌಜನ್ಯವಾಗಿ ಮಾತನ್ನು ಆಡದೆಯೇ ಅವರು ಉದ್ದಟತನದಿಂದ ವರ್ತಿಸ್ತಾ ಇದ್ದಾರೆ. ಇವರು ನಮಗೆ ಅವಶ್ಯಕತೆ ಇಲ್ಲ. ಒಂದು ಎರಡನೇದು, ನಿನ್ನೆ ನಮ್ಮ ಚಾಮರಾಜನಗರ ಶಿವ ಅವರು ಠೇವಣಿದಾರರು ಯಾರಿದ್ದಾರೆ, ಏನು ಅವರು ಅವರ ವಾರಸುದಾರರ ಠೇವಣಿ ಏನಿದೆ ಆ ಠೇವಣಿ ಠೇವಣಿ ಇಟ್ಟಿರೋರು ಹೋಗಿ ಆ ಬ್ಯಾಂಕ್ಗಳಲ್ಲಿ ಹೋಗಿ ಸಂಬಂಧಪಟ್ಟ ಸಂಬಂಧಿಕರು ಹೋಗಿ ಆ ಠೇವಣಿ ಹಣ ವಾಪಸ್ ತಗೋಬೋದು ಅಂತೇನೋ ಆದೇಶ ಮಾಡಿದ್ದಾರೆ. ಆ ಆದೇಶ ಕೇಳೋಕೆ ನಾವು ಹೋದರೆ, ಆದರೆ ಅವರು ನಲವತ್ತೈದು ರೂಲ್ಸ್ ಕೇಳೋದು, ಏನೇನೇ ಹೇಳೋದು, ಯಾರಿಗೆ ಹೇಳ್ಕತ್ತಾರೆ ಹೇಳ್ಕೊಳ್ಳಿ ಹೋಗಿ ಅನ್ನೋದು, ಈ ಥರ ಉಡಾಫೆಯಾದ ಉತ್ತರ ಕೊಡ್ತಾರೆ. ಆಮೇಲೆ ಅವ್ರಿಗೆ ಯಾರಿಗೂ ಕನ್ನಡ ಬರಲ್ಲ, ಎಲ್ಲ ಇಂಗ್ಲೀಷು ಹಿಂದಿ. ಕನ್ನಡ ಕಾವೇರಿ ಕರ್ನಾಟಕ ಗ್ರಾಮೀಣ ಕಾವೇರಿ ಗ್ರಾಮೀಣ ಬ್ಯಾಂಕು ಅಂತ ಹೇಳ್ಕೊಳ್ಳೋಕೆ ಎಷ್ಟೋ ಅಷ್ಟು ಹೊರತು ಕನ್ನಡವೇ ಅಲ್ಲಿ ಮಾಯ ಆಗಿದೆ. ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಬೇಕು. ಅದೇ ರೀತಿ ಹೋದಂಥ ರೈತರುಗಳಿಗೆ ಕುಣಿಸಿ ಕೂತಿ ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿಗಳು ಕೊಟ್ಟು ಅವ್ರಿಗೆ ಹೆಲ್ಪ್ ಮಾಡಿ ಅವ್ರುಗಳಿಗೆ ನಮ್ಮ ಬ್ಯಾಂಕ್ಲಿ ಯಾವ ರೀತಿ ಸಹಕಾರಗಳನ್ನೆಲ್ಲ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.